ಸಾವಿತ್ರಿ ಹತ್ರನೇ ಹೋಯ್ತೀಯ? ಹೋಯ್ತೇನಾ? ಹೋಯ್ತೇನಾ? ಹಾ, ಯಾಕೆ ಹೋಯ್ತಾಳದ? ಅವಳ ಅಮ್ಮನೋಡ ಮನೆಗಿದ್ದೆ ತಾನೆ, ಇನ್ನೆಲ್ತಾನ ಒಯ್ಲ? ಹಾ, ಓಲಿ ಬಿರ, ಓಲಿ ಬಿರ, ನಿಮ್ಮ ಅಪ್ಪನ ಮನೆ ಗಂಟೆನ ಹೋಯ್ತಾನ? ಲೇ
ಲೇ, ಅವನ್ಯಾಕೆ ಹೋಯ್ತಾ ಇರೋದು? ಯಾಕೆ ಹೋಯ್ತಾ ಇರೋದು?
ಅವನ ಎಂತ ತಮ್ಮತವನೆ, ಎಂತ ತಮ್ಮತವನದ ಯಾಕ ಒಯ್ಯಡದ ತಂದೋಡ ಮತ್ತೆ ತಾತ ಬಂದು ಅಯ್ಯೋ ಅಂತದ ಯಾಕ? ಹಾ, ಇಂತ ಒಳ್ಳೇದಾಗ್ತದ? ಒಳ್ಳೇದಾಗ್ತದ ನಿಂತ?
ನಾನು ಹೋಗ್ತೀನಿ, ನಾನು ಹೋಗ್ತೀಯಾ? ಹಾಂ, ಒಯ್ ನನ್ನ ಒಯ್ಯೇ.
ನಿನ್ನೂ ಒಯ್ಯದೆ, ನಿಮ್ಮ ಅಮ್ಮನೂ ಒಯ್ಯದೆ. ಯಾಕ ಯಾಕ ಸಾವಿತ್ರಿ ಹತ್ರನ ಒಯ್ದಿದ್ದ? ಯಾಕ ಒಯ್ದಿದ್ದ? ಯಾವಲ್ಲ ಏತದಳ ತಿತ್ತದಳ ತುಪಣಾತಿ ತಾಕ್ತಿತ್ತೆ ಯಾವಲ್ಲ ಏತತಿದ್ ನಿಂತ? ಹಾ, ಯಾವಲ್ಲ ತರ್ತಮ್ಮ ಎತ್ತಿನ ಪಡ್ಕೊಂಡು ಹತ್ತಿನ ಅವಳು ತನ್ನೆಲ್ದ ತಿತ್ತದಣ್ಣ ಯಾವಲ್ಲ ಏತತಿದ್ ನಿಂತ?
ಅದೇ ಯಾವಳ ಹೇಳ್ಕೊಟ್ಲು, ಯಾವಳ ಹೇಳ್ಕೊಟ್ಲು ಅಂತ ಇದೆಯಾ?
ಯಾವಲ್ಲ ಯಾಕೋತಿತ್ತಳ ಊರ್ ತುಪ್ಪಣಾತಿ? ಅವಳೇನ್ ಕಮ್ಮಿ ಆದವಲ್ಲ? ನಾನ್ ತೇಳ ತಿತ್ತದು ಪಡ್ತದೆ ಹತ್ತಿನ ಅವಳ್ತ ತಿತ್ತದಳ್ತ ತಾಕ್ತಿತ್ತಿತ್ತ. ಇವನಿಂದ ಮಾಡ್ತಾ ಇರೋದು ಇಲ್ಲ ಅಂದಿದ್ರೆ ಇವನಿಂದ ಮಾಡ್ತಾ ಇಲ್ಲ. ನಾನ್ ತೇಳ ತಿತ್ತು ಬೇಕು, ಅವಳು ತೀಡನೇ ಉತ್ತಾಬಿಡ್ತೀನಿ. ಹಾ, ದುಡ್ಡು ಮಾಡಿತ ತತ್ತಡ ತುತ್ತು ಮೇಮನಿಗೆ ಮಾಡ್ಬಿಡ್ತೀನಿ. ತಿತ್ತದಂತ ಸಂಬಂಧ ತುಪ್ಪಣಾತಿ.
ಏಯ್ ಬಿಡ ನನ್ನ, ಬಿಡ ನನ್ನ.
ಯಾವಲ್ಲ ಏಕೋತಲ್ಲ, ಯಾವಲ್ಲ ಏಕೋತಲ್ಲ?
ಏಯ್, ಯಾರೋ ಯಾಕೆ ಹೇಳ್ಕೊತಾರೆ? ಅವನ್ಕೇನ್ ಬುದ್ಧಿ ಇಲ್ಲೇನೆ?
ಓ, ನೀನ್ ಯಾಯ ಮುಚ್ಚವ ಮುಚ್ಚ ಬಾಯ, ಮಾತಾಡೋದು ನೀನು. ಯಾರ ಏತದವಲ್ಲ ಅದಕ್ಕೆ ಹಿಂದೆಲ್ಲ ಮಾತಾಡೋದು.
ಹಾ, ಅಪ್ಪನ್ ಕೇಳ್ಕೊಳಕ್ ಬೇರೆ ಹೋಗ್ತಾರೆ.
ನಿಂತಾತ ನಿನ್ ಬಾಯ್ ಮುಚ್ಚಲ್ಲ ನಿಂತ. ನೀ ಯಾಕೋತಿಲ್ಲ ತಾನ? ಯಾಕ ಅಂದು ಉತ್ತುತ್ತಿ ಬಿತ್ತಿದ್ಯಾ? ನಿನ್ ತಾತ ಹೇಳು. ಯಾವಲ್ಲ ಹೇಳ್ತೋತಳ ತಾತದೆ, ನೀನ್ ಹೇಳ್ತೋತಿದ್ದೀರಾ? ಬಾಯ್ ಮುಚ್ಚ ನಿಲ್ಲೋದ್ ನೋಕ.
ಏಯ್ ಬೀಳ್ತಾವ ನೋಡ್ತಾ ನಿಂಕ.
ನಿಂತು ಬೀಳ್ತಾವಲೇ, ನಿಂತು ಬೀಳ್ತಾ ಬಂದೆ ಅಂದಿಂದು ಬೀಳಲ್ಲಲೇ. ಯಾಕ ಒಯ್ಯಿಡೋದ್ ನೀನು ನಮ್ಮ ಅತ್ತೆನ? ಇಲ್ಲಿ ಬಿಡ ಉತ್ತದ ಮಾಡ ಇನ್ನ ಒಂದ್ ತಿಂಗಳು ಇಲ್ಲಿ ಬಿಡ. ಇವಡೆಲ್ಲ ಅವಡೆಲ್ಲ ಮಾತಾಡ್ತಾಳೆ ಕೆತ್ತ ತಡೋದಿಗೆ ಅಂತ ದೊಡ್ಡವನ ಮಾತಾಡ್ತಾಳೆ ಬೀಳ್ತಾತ. ಅವ್ರ ಅನ್ನತ್ತ ದಾಡಿ ಅಂತ ಕರ್ಕೊಂಡ್ಬಂದ್ ಬಿಟ್ಟಿದ್ದದ್ನ ಅವ್ರ ತಾರವ್ರೆ. ನಿಂತ ಗೊತ್ತಾಗಲ್ಲ ನಾಕ್ ಮಾತ್ರ ಯಾರು ಅವ್ರ ಅವ್ರ ಅಮ್ಮನ್ಗೇನ ಗಮ್ಮಕ್ಳವ್ರ? ಹಾ, ಒಯ್ಯಿದ್ಯಾ ನೀನು? ಅಲ್ಲಪ್ಪನ್ ಬಳ್ಳಿ ಇವತ್ತು ಮನೆಗ್ ಬಳ್ಳಿ ಅಪ್ಪನ ನಿನ್ ಕತೆ ಗತ್ತಡ. ಯಾವಲ್ಲ ಯಾಕೋಬಿತ್ತಂತೆ? ಯಪ್ಪನ್ ಬಂದ ಅಮ್ಮನ ಹೋಗ್ಬಿಟ್ನಂತೆ. ಯಾವಲ್ಲ ಯಾಕೋತ್ತಲ್ಲ ಮಾನವ ಗೆಲ್ವ ಇಲ್ಲ ಅಂತಂದ್ರೆ ಬೀತವ ಯಾಕೆ ನಿಂತ ನೋಡು. ಆಮೇಲೆ ತನ ಇರಲ್ಲ ನೋಡು, ಒಯ್ದಾಬಿಟ್ಟಿನಿ. ಎಲ್ಲೋ ಯಾರು ಯಾಕೋತಿದ್ ನಿಂತ? ಯಾರು ಯಾಕೋತಿದ್ದ?
ಏಯ್, ಬಾಯಿ ಮುಚ್ಕೊಂಡಿದೆ. ಅವನೇನ್ ಎಳೆ ಮಗುನೇನೆ? ಏನೇ ಕೇಳಿದ್ನೇ ಕೇಳ್ತಾ ಇದೀಯಾ? ಅವನ್ ಕ್ಯಾರ ಹೇಳ್ಕೊತಾರೆ?
ನಿನ್ ತಾವ ಏನೇ ಹೇಳಿ ನಿನ್ ಕದೀಡ ನಿಂತ ಅಂತ ತಿರ್ಗಾ ಮಾತಾಡಿದ್ದೆ ಅಂದ್ರೆ ಬೀತವ್ ನಿನ್ ಕೆತ್ತಲ್ ನೋಡು. ಹೇಳತ್ತಿತ್ತನ? ಯಾರು ಯಾಕೋತಿದ್ದ? ಯಾರು ಯಾಕೋತಿದ್ದ?
ಯಾರೋ ಹೇಳ್ಕೊಟ್ಟಿಲ್ಲ ನಂಕ. ನಾಕೇನು ಬುದ್ಧಿ ಇಲ್ಲೇನಾ?
ನಿಂತದ ಬುದ್ಧಿ, ಅದೇ ಬುದ್ಧಿ ನಿಂತ. ತದಲಿ ತದಲಿ ನಿನ್ ತಲೆ ಇರೋದು. ಯಾರೋ ಏತೋತಿದ್ವ ಮಾನವದಿ ಒಬ್ರು? ಇಲ್ಲಾಂದ್ರೆ ನನ್ನ ಅಪ್ಪನ್ ತೆತ್ತಿನಿ.
ಲೇ ಚಿಕ್ಕೋನೆ, ಏ ಬರ ಬರ, ಒಳಗೆ ಕೂತ್ಕೊ ಬರ ನೀನ. ಯಾರು ಏನೇನ ಮಾಡ್ಕೊಂಡೆ?
ಲೇ ತಡೋದು ಎತ್ತದೆ ನಿನ್ ತ್ಯಾತೆ, ನಿನ್ ತ್ಯಾತ ಬಾಯ್ ಮುಚ್ಚೆ ನಾನು ನಿಂತಾನ ನೋಕ ನೀನು.
ಏನಿದು ಮನೆ ಹತ್ರ ಇಷ್ಟು ಜಗಳ ಸರಸ್ವತಮ್ಮ?
ಓ, ಇವಾಗ ಬನ್ನಿ ಏನಲ್ಲಪ್ಪ? ಆ ನೋಡು ತಿತ್ತನ ತಾಳ್ತಿ ಅಂತ ಚೆನ್ನ ಹೋಗಿತ್ತ. ಅಮ್ಮನು ತಿತ್ತನ ಇಬ್ರು ತಿಳ್ಕೊಂಡು ಮನೆಗೆ ಬರ್ದಿರ ಬಾ ನಡೀತಿತ್ತವ್ರೆ.
ಈಗ ಏನು ತಪ್ಪು ಮಾಡಿದ್ಲು?
ಏನ್ ತಪ್ಪು ಮಾಡಿದ್ಲು ಅಂದ್ರೆ ಊರ್ಕೋಗಿ ಎಷ್ಟು ದಿನ ಆಯ್ತಪ್ಪ? ಎಷ್ಟು ದಿನ ಆಯ್ತು? ಇವತ್ತು ಬಂದವಳೆ ಸರೋಜಿ, ಮೊನ್ನೆನೇ ಬಂದು ತಾನೆ? ಹಾಂ, ಇವಳ್ಕೇನು ಬಿರಿನ್ ಊರಿಗೆ ಬರ್ಬೇಕು ಅನ್ನೋದು ಜ್ಞಾನ ಬೇಡ ಇವಳ್ಕ?
ಓ ಅಷ್ಟೇನೇನಾ? ನಾನು ಇನ್ನೇನೋ ಅನ್ಕೊಂಬಿಟ್ನಿ. ನಿಮ್ಮ ಅಮ್ಮನ ಕೆಲ ನಾನು ಕತ್ತಿಗೆ ತಿಸ್ಬಿಡ್ಲೇನೋ, ನಿಮ್ಮ ಅಮ್ಮನ ನೆಗೆದು ಬಿದ್ದು ಹೋದ್ಲೇನೋ ಅನ್ಕೊಂಡೆ.
ಅದ್ಯಾಕಪ್ಪ ಅಂತ ದೊಡ್ಡ ಮಾತು ಮಾತಾಡ್ತಾ ಇದೀಯ? ಏನ್ ನಿನ್ ಸೊಸೆಕ ನಿನ್ ತಂಗಿಗ ಮಾಡಬಾರ್ದು ಮಾಡ್ತಾ ಇದ್ದೀನಿ, ಅದಕ್ಕೆ ಕತ್ತಿಸ್ಕಿ ಸಾಯಿಸ್ಬಿಡ್ಬೇಕು ನನ್ನನ್ನ ಅಲ್ಲ?
ಲಪ್ಪ ತಿತನ ಹೋಗ್ಬಿಟ್ಟು ಅವ್ನು ತಾವಿಟ್ರಿ ಪಾಪ. ಹ್ಞೂ ಹೋಗ್ಬಿಟ್ಟವನೆ. ಆಮೇಕ ಅಂತಿದ್ದೀವಿ ಬಂದ್ಬಿಟ್ಟು ಬಡಬೇಡ ಮನೆಕ ಬಡಬೇಡ ಮನೆಕ ಅಂತ ಏತಾವಳೆ. ಹ್ಞೂ ಯಾರ ಯಾಕೋತಾಳೆ ತೇಳಲ್ಲಪ್ಪ, ತೇಳ ಅವನ್ನ. ತುಮ್ ತುಮ್ನೆ ಮಾತಾಡಲ್ಲ ಅವನು. ಯಾರ ಯಾಕೋತಿರೋದು? ಯಾಕೋತಿತ್ತು ಜಗಳ ಮಾಡು ಅಂತ ಹೇಳಿರೋದಲ್ಲಪ್ಪ. ತೇಳ ಬಿಡ್ಬೇಡ ನೀನು, ತೇಳಲ್ಲಪ್ಪ. ಯಾರ ಯಾಕೋತಿರೋದು? ತೇಳಲ್ಲಪ್ಪ.
ಏಯ್, ಯಾರೇನು ಕೇಳ್ಕೊಡ್ತಾರೆ? ಹಾ, ಯಾರೇನು ಕೇಳ್ಕೊಡ್ತಾರೆ? ಬಾಯ್ ಮುಚ್ಚೆ.
ಏಯ್ ಆವಾಗಿಂದ ನೋಡ್ತಾ ಇದೀನಿ, ನೀನ್ ಯಾಕ ಹಿಂಗ್ ಓದ್ತಾ ಇದೀಯಾ? ಬಾಯಿ ಮುಚ್ಚಂದಿಡು. ನಾನು ನಮ್ಮ ಅಪ್ಪನ ಹೇಳ್ತಾ ಇರೋದು. ನಾನು ಆವಾಗಿಂದ ನೋಡ್ತಾ ಇದ್ನೆ, ಏನೋ ಬರ್ಕೊಂತಾವಳ ಇಲ್ಲಿ ಬಂದು. ಹೋಗು ಹೊಲ್ಕ, ಹೋಗು ಹೊಲ್ಕ. ಇದಕ್ಕ ನಿಂಕ ತಮ್ಮಂದ ಇಲ್ಲಲ್ಲ, ಅವ್ರ ದಂಡ ಅಂತೆ ಏನನ್ನ ಮಾಕಂತಾರೆ. ನಿನ್ ತೇತ ಹೋಗು ಹೊಲ್ಕ. ಲಪ್ಪ ತೇಲು ತೇಲಲ್ಲಪ್ಪ, ಯಾರು ಹೇಳ್ಕೊತವ್ರೆ ಅಂತ ತೇಲು, ಇಲ್ಲಾಂದ್ರೆ ನಾನ್ ಸುಮ್ಮನೆ ಬರಲ್ಲ ತಾಯಿನ. ಹ್ಮ್ ತೇಲು.
ಏಯ್, ಯಾರೋ ಹೇಳ್ಕೊಟ್ಟಿದ್ ನಿಂಕ? ಯಾರು ಹೇಳ್ಕೊಟ್ಟಿದ್ ನಿಂಕ?
ಹ್ಞೂ, ಯಾರೋ ಹೇಳ್ಕೊಟ್ಬಿಡ್ತಾರೆ ಯಪ್ಪನ್ಕ. ಯಪ್ಪನೇ ನಿನ್ನ ಎಳೆ ಮಗು.
ಮಾತಾಡ, ಯಾಕೆ ಹಂಗೆ ನಿಂತ್ಕೊಂಡಿದ್ಯಾ?
ಅಯ್ಯೋ ಅಮ್ಮವ, ಇದಕ್ಕೆ ಏನ್ ಬಿಡು. ಸಾವಿತ್ರಿ ಬಾ, ಸಾವಿತ್ರಿ ಒಳಕ್ಕ. ಏನ್ ಮಾಡ್ತೀಯ? ಚಿಕ್ಕೋನ್ ಏನು ಗೊತ್ತೀವಿ ಎಲ್ಲ ಮಾಡಲ್ಲ ಅವನ್ಕ ಪಾಪ.
ತಿಳಿಯಲ್ಲ ಅಂತ ತಿಳಿಯಲ್ಲ, ತತ್ತಿಲ್ ತತ್ತಿಲ್ ತಿಂತಾನ ತಿಳಿಯಲ್ಲ.
ಏಯ್, ಮಾತಾಡ್ಬೇಕು. ಯಾರೋ ಹೇಳ್ಕೊಟ್ಟಿದ್ದು? ಯಾರು ಹೇಳ್ಕೊಟ್ಟಿದ್ದು?
ಯಾರೋ ಹೇಳ್ಕೊಟ್ಟಿಲ್ಲ ಬಿಡು.
ಎಲ್ಲ ಯಾರ ಹೇಳ್ಕೊತಿರೋದ್ ನಿಂಕ? ತಿಂತಾನ ಕಲ್ಲಿರಲ್ಲ ಅಪ್ಪನ್ ತೇಳ, ಇಲ್ಲ ಅಂತಂದ್ರೆ ನೋಡೋ ಚೆನ್ನ ಇರಲ್ಲ.
ಏಯ್ ಬಾಯ್ ಮುಚ್ಕೊಂಡಿರ, ಯಾರೋ ಹೇಳ್ಕೊಟ್ಟಿಲ್ಲ.
ಯಾರ ಹೇಳ್ತೋತಿರೋದ?
ಏಯ್ ಮಾತಾಡ, ಯಾರು ಹೇಳ್ಕೊಟ್ಟಿದ್ವಾ? ಯಾರೋ ಹೇಳ್ಕೊಟ್ಟಿರೋದು?
ತಿತ್ತನ ಯಾರ ಹೇಳ್ಕೊತಿದ್ದ? ನಿಂಗೆ ಕೇಳ್ತಾ ಯಾರ ಹೇಳ್ಕೊತಿರೋದ?
ಮಾತಾಡ್ತೀಯ ಇಲ್ಲಿ ಈ ಕಡೆಯಿಂದ ಗುಂಡು ಮೇಲೆ ಹಾಕ್ಲಾ? ಯಾರು ಹೇಳ್ಕೊಟ್ಟಿದ್ದು?
ಯಾರು ಹೇಳ್ಕೊತಿದ್ದ?
ಅಯ್ಯೋ, ಇಲ್ಲ ಹತ್ತಿರ ಇಲ್ಲ ಬಿಟ್ಕೊಳಲ್ಲಪ್ಪ. ಎಂತ ಕೆಲಸ ಆಗೋಯ್ತು? ಹೇಳ್ಬಿಡ್ತಾನೋ ಏನೋ ಮಾವ, ನನ್ನೇನು ಸುಮ್ಮನೆ ಬಿಡ್ತಾನ? ಈ ಬಾಯಿ ಒಂದು ಹಾಳಾದ ಬಾಯಿ.
ಮಾತಾಡು. ಹೋಗಿ ಒಳಗೆ ಒಂದು ಕೋಲ್ ಎತ್ಕೊಂಬೋಗಮ್ಮ, ಎತ್ಕೊಂಬೋಗ್ ಕೋಲು.
ಮುಖಮತ್ತೀನಲ್ಲಪ್ಪ, ದೊಡ್ಡದೇ ಕೋಳೆ ಕೊಮತ್ತೀನಿ. ಒಯ್ದಾಬಿಡಲ್ಲಪ್ಪ, ಒಯ್ದಾಬಿಡ ಹೇಳ್ತೀನಿ. ಒಂದ್ ಕೈ ಒಂದ್ ಕಾಲು ಮುದಾಬಿಡು. ಇಲ್ಲ ಬಿದ್ದಿಲ್ಲಿ ಊಟ ತಿನ್ಕೊಂಡು.
ಮಾತಾಡು, ಯಾರೋ ಹೇಳ್ಕೊಟ್ಟಿದ್ದ? ಸರಸ್ವತಮ್ಮ ಹೇಳ್ಕೊಟ್ಟಂಗೆ ಯಾರೋ ನಿನ್ ಕಿವಿ ಚುಚ್ಚವ್ರಿ. ಯಾರೋ ಹೇಳ್ಕೊಟ್ಟಿದ್ವಾ?
ಅದು ಸರೋಜಿನೇ ಹೇಳಿದ್ದು. ನೋಡ್ದ, ಇಷ್ಟು ದಿನ ಆದರೂ ಬಂದಿಲ್ಲ. ನಾನು ಬಂದಿದ್ದೀನಿ, ಬಂದಿಲ್ಲ, ಬಂದರೆ ಮನೆಯಿಂದ ಆಚ್ಕಾಕುವ ಅಂತ ಹೇಳ್ಕೊಟ್ಲು.
ಯಾಕಕ್ಕ ಸರೋಜಕ್ಕ, ನಾನು ನಿಂಗೆ ಏನಕ್ಕ ದ್ರೋಹ ಮಾಡಿದ್ದೀನಿ? ಹಾಂ, ಏನು ದ್ರೋಹ ಮಾಡಿದ್ದೀನಿ ಹೇಳು? ನಿನ್ ಕಾಲಾಗ ತೋರಿಸಿದ್ದು ಕೈಯಾಗ ಮಾಡ್ತಾ ಇದ್ನಲ್ಲಕ್ಕ. ನನ್ನ ಮೇಲೆ ನನ್ನ ಗಂಡನ್ಗೆ ದೂರ ಹೇಳ್ತೀಯಕ್ಕ ನೀನು? ಹಾಂ.
ನನ್ ದತ್ತ ತಿತ್ತಣ, ಇದು ತಡೋದು ಎತ್ತಿದೆ ತೆತ್ತಣ ಅಂತ. ಯಾವತ್ತೂ ಇಲ್ದಿದ್ ನೀನು ತಾತ್ರಿ ಎತ್ತನ ಒಯ್ಯಿದ್ಯಾ ಅಂತಂದ್ರೆ ಇದು ತಡೋದು ಎತ್ತಿದೆ ತೆತ್ತಣ ಅಂತ ಮಾಡುವಾದೋದೆ ತಾತ್ರಿ ಎತ್ತಿದಲ್ಲ ತಪ್ಪಾಯ್ತು ಅಂತ ಹೇಳತ್ತಡಿ, ಇಲ್ಲ ಅಂತಂದ್ರೆ ಬೀತವೆತ್ತಳ.
ನಾನಕ್ಕ ತಪ್ಪಾಯ್ತು ಅಂತ ಕೇಳಬೇಕು? ನಾನು ಕೇಳಲ್ಲ ತಪ್ಪಾಯ್ತು ಅಂತ. ಓಹೋ, ಅವಳಕ್ಕ ಇವಾಗ ಸರೋಜಿ ಬಿರಿನ್ ಬಂದು ತಾನೆ, ಅವಳು ಬರ್ಬೇಕಾಗಿತ್ತಾನೆ.
ಹೆಣ್ಮಕ್ಳಿಗ ಊಟದ ಮನೆಗೆ ಹೋದ್ರೆ ಬರಕ್ ಮನ್ಸಿರಲ್ಲ. ಯಾಕೆ ಹೇಳು? ನಿಮ್ಮ ಅಮ್ಮನಂತ ಅತ್ತೆ ಕಾಟ, ಸರೋಜಿ ಅಂತ ವಾಗಿತ್ತಿ ಕಾಟ, ನಿನ್ನಂತ ಗಂಡನ ಕಾಟ ಇರಲ್ಲ, ನೆಮ್ಮದಿಯಾಗಿರ್ತಾರಲ್ಲ. ಅದಕ್ಕೆ ಹೋಗಿ ಮಾನವಾಗಿ ತಪ್ಪಾಯ್ತು ಅಂತ ಕೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಸಾವಿತ್ರಮ್ಮ ನೀಚೆ ಕುಳ್ಸಿರೋದಲ್ಲ, ನಿನ್ನ ನೀಚೆ ಕುಳಿಸ್ತೀನಿ, ನಿನ್ನ ಮನೆಗೆ ಬರ್ಸಲ್ಲ ನಾನು.
ಅಯ್ಯೋ ಬೇಡ ಬಿಡು, ನೀನು ಬರ್ಸ್ಬೇಡ ಬರ್ಸ್ಬೇಡ ಬಿಡು. ಹಳೆ ಮನೇಲಿ ಹಳೆ ಮನೆಗೆ ಇರ್ತೀನಿ ನಾನು. ಅದೇ ನೀನು ಮನೆಗೆ ಬರ್ಸ್ತೀರಿರೋದು.
ಓ, ಇಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ ನೀನು?
ಹ್ಞೂ, ಅಲ್ಲಿಗ ಬೇರೆಯವ್ರ ಮನೆಗೆ ಬಂದಿರೋ ಸಾವಿತ್ರಿ ಹೆಚ್ಚಾದ್ಲು, ನೀನು ಹೊಟ್ಟೆ ಹುಟ್ಟಿರೋ ನಾನು ಹೆಚ್ಚಾಗಿಲ್ಲ? ಹಾಂ.
ಏನಮ್ಮ ಸರೋಜಮ್ಮ, ಹಾಂ, ತಂದಿಗೆ ಬಿಟ್ಟು ತಮಾಷೆ ನೋಡ್ತಾ ಇದ್ದೀನಮ್ಮ? ಇದೆಲ್ಲ ಲಾಯಕ್ಕಿಲ್ಲಮ್ಮ ನಿಂಕ, ಲಾಯಕ್ಕಿಲ್ಲ. ಏನು ಅನ್ಕೊಂಡಿದ್ಯಾ ಒಂದು ತುಂಬಿ ಸಂಸಾರ ಅಂತಂದ್ರೆ? ಇವಾಗ ಚೆನ್ನಾಗದ ಬೀದಾಗ ನಿಂತ್ಕೊಂಡು ಜಗಳ ಆಡೋದು? ಇವಾಗ ನೆಮ್ಮದಿನ ನಿಂಕ? ನೆಮ್ಮದಿನೇನಮ್ಮ ನಿಂಕ?
ಲೈ, ನೀನು ಹೇಳ್ಕೊಟ್ಟೇನೆ ಅವನ್ಕ? ಹೇಳ್ಕೊಟ್ಟೇನೆ? ಇಲ್ಲ ಅತ್ತೆ, ನಾನೇನು ಕೇಳ್ಕೊಳ್ಳೆ, ನಾನು ಹೇಳ್ಕೊಟ್ಟೆ ಇಲ್ಲ, ಅವನು ಸುಳ್ಳು ಹೇಳ್ತಾವನೆ.
ಸುಳ್ಳು ಹೇಳ್ಬೇಡ ಸರೋಜಿ, ನೀನೇ ತಾನೇ ನಾನು ಕೇಳ್ಕೊಟ್ಟಿದ್ದು ತೋಟಕ್ಕ? ಹಾಂ, ಅವಳು ಬರ್ತಾಳೆ, ಅವಳು ಬಂದಾಗ ಮನೆಗೆ ಸೇರಿಸ್ಬೇಡ ಅಂತ. ಇವಾಗ ನನ್ನ ಮೇಲೆ ಹೇಳ್ತಾ ಇದೀಯ ನೀನು ಇಲ್ದಿದ್ವಾ?
ಲೈ, ನಾನು ಹೇಳಿದ್ದೇನು ನಿಂಕ? ಬಯ್ಯಿ ಯಾಕ ಇಷ್ಟು ನಿಧಾನವಾಗಿ ಬಂದಿದೀಯಾ ಅಂತ. ನನ್ನ ಮನೆಗೆ ಸೇರ್ಸ್ಬೇಡ ಒಯ್ಯಿ ಅಂತ ಹೇಳ್ತೀನ?
ಅದು ಎಷ್ಟು ಸುಳ್ಳು ಹೇಳ್ತಾಳೆ ನೋಡ್ದ ಇವಳು. ನೀನು ತಾನೇ ಹೇಳಿದ್ದು ಒಯ್ಯಿ ಅಂತ.
ಅರ್ಥ ಆಯ್ತೇನಾ? ಅರ್ಥ ಆಯ್ತಾ ನಿಂಕ?
ಅರ್ಥ ಆಯ್ತು ಬಿಡು, ಅರ್ಥ ಆಯ್ತು. ಇನ್ನೊಂದು ಸತಿ ಏನೋ ಚಿಕ್ಕೋನೆ ಅಂತ ಅನ್ಕೊಂಬಾ, ನಿಂಗೆ ಏನಂದ್ರೆ ಹೋಯ್ತೀನೋ ಹೋಯ್ತೀನಿ. ಅಲ್ಲ, ಸಾವಿತ್ರಿನ ಮನೆಗೆ ಸೇರಿಸ್ಬೇಡ ಬಯ್ಯಿ ಅಂತ ಹೇಳ್ಬಿಟ್ಟು ಇವಾಗ ನಾನೇನು ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತೀಯಾ? ಹಾಂ ಸಾವಿತ್ರಿ ಬಾ, ನಾನು ತಪ್ಪಾಯ್ತು ಬಾ. ಇನ್ನೊಂದ್ಸತಿ ಇವ್ರ ಮಾತುಗಳು ಯಾರ ಮಾತುಗಳು ಕೇಳಲ್ಲ, ಬಾ ನಾನು ಬಾ.
ಇಲ್ಲ ಮಾವ, ನಾನು ಬರಲ್ಲ. ಆಗಿದ್ದಾಗ್ಲಿ, ನಾನು ನಮ್ಮ ಅಮ್ಮನವ್ರ ಮನೆಗೆ ವಾಪಸ್ ಹೋಗ್ತೀನಿ, ನಾನು ಇಲ್ಲಿರಲ್ಲ. ನೀನು ಇವತ್ತು ಇವ್ರ ಮಾತು ಕೇಳ್ಕೊಂಡು ನಾನು ಒಯ್ದೆ, ನಾಳೆ ಇನ್ನೊಬ್ರು ಹೇಳ್ಕೊಡ್ತಾರೆ, ಅವಾಗೂ ಬಂದು ಹೋಯ್ತೀಯ. ನಾನೇ ಕೊಯ್ಸ್ಕೊಂಡ್ಲೆ? ಹೆಂಗೂ ನಮ್ಮ ಅಪ್ಪನೂ ನಮ್ಮ ಅಮ್ಮನ ಗಂಡು ಮಕ್ಳಿಲ್ಲ, ನಾನೇ ಗಂಡು ಮಗು ಆಗಿರ್ತೀನಿ. ನಂಗೆ ಆಸರೆ ನನ್ನ ಮಗುನೂ ಇರ್ತದೆ, ಯಾಕಿರ್ಬೇಕು? ನಾನಿರಲ್ಲ. ಏಯ್, ಅವಳು ಊರ್ಕೋತೀನಿ ಅಂತ ಅವಳ.
ನೋಡ್ದಾ ನಿನ್ನ ಮಾತು ಕೇಳ್ಕೊಂಡು ನಾನು ಹೆಂಡ್ತಿನ ಒಯ್ದಿದ್ಕ ಇವಾಗ ಎಂಥ ಕೆಲಸ ಆಯ್ತು? ಹಾಂ, ಇವಾಗ ಏನು ಮಾಡೋದು? ನಾನು ಅವಳು ಊರ್ಕೋತೀನಿ ಅಂತ ಅವಳೆ.
ಇದೊಳ್ಳೆ ಚೆನ್ನಾಗದಲ್ಲ, ಅವಳು ಊರ್ಕೋತೀನಿ ಅಂತಂದ್ರೆ ನಾನೇನ ಮಾಡ್ಲಿ? ನೀನೇನ್ರು ನಿನ್ನಿಷ್ಟ.
ಅವ್ರ ಹೆಂಡ್ತಿ ಅವ್ರಿಷ್ಟ ಅನ್ಕೊಂಡು ಬಾಯಿ ಮುಚ್ಕೊಂಡು ಇರ್ಬೇಕಾಗಿತ್ತು. ಮನೆ ಹಾಳು ಮಾಡೋ ಕೆಲ್ಸಗಳು ನಿನ್ ಕೇಳ್ಕಮ್ಮ. ಇದೇನಾ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಕಲ್ಸಿರೋ ಬುದ್ಧಿ ನಿಂಕ? ಇಲ್ಲ ನಿಮ್ಮ ಸೋದರತ್ತೆ ಅವಳಲ್ಲ ಅಂಬುಜಮ್ಮನ ಆಯಮ್ಮನ ಕಲ್ಸಿರೋದು ಇದೇನನ್ನ? ಹಾಂ, ಇವಾಗ ಹೇಳ್ತಾ ಇದೀಯ ನಿನ್ನ ಹೆಂಡ್ತಿ ನಿನ್ನಿಷ್ಟ ಅಂತ. ಒಂದು ಮನೆಗಿದ್ಮೇಲೆ ಹಿಂಗೆಲ್ಲ ಯಾರಿಗೋ ಬುದ್ಧಿಗಳು ಮಾಡ್ಕೊಡ್ತಮ್ಮ? ಏನು ತಿಂತೀಯಮ್ಮ ಒಟ್ಟಿಗೆ ನೀನು? ಬುದ್ಧಿ ಇಲ್ಲ ನಿಂಕ? ಮನೆಗೆ ದೊಡ್ಡ ಸೊಸೆ ಆಗಿದ್ಯಾ ನೀನು, ನೋಡಿ ಅವರೆಲ್ಲ ಕಲಿಬೇಕು, ನಾಚಿಕೆ ಆಗ್ಬೇಕು ನಿನ್ನ ಮಗಕ್ಕೆ. ಸಾವಿತ್ರಮ್ಮ ಎದ್ದು ಬಮ್ಮ ಬಾ, ಈ ಸತಿಗೆ ಹಂಗೆ ಬಿಡು, ಆಮೇಲೆ ನಾನು ಹೇಳ್ತೀನಿ ಏನು ಮಾಡ್ಬೇಕಂತ. ಬಾ ಒಳಗೆ ಬಾ, ನನ್ನ ಮಾತು ಬೆಲೆ ಕೊಡ್ತೀಯ ಅಂತಂದ್ರೆ ಎದ್ದು ಒಳಗೆ ಬಾ.
ಅಯ್ಯ, ನೀನು ಒಟ್ಟುದಾಗ ಏನು ನನಗೆ ಬಂದಿದ್ದು? ಏನಕ್ಕೆ ಇವನ್ ಕೇಳ್ಕೊಟ್ಟಿದ್ವಾ? ನಾನೆಲ್ಲೋ ನನ್ನ ಮಗನ ಬುದ್ಧಿವಂತ ಆಗ್ಬಿಟ್ಟವನೆ, ಎಂಡ್ರನ್ನ ಎದುರುವಾದಿಸ್ತಾವನೆ ಅಂತ ನಾನು ಅವನ್ಕ ಕೈ ಜೋಡಿಸಿದ್ನಿ. ಈ ಕಿತಾಪತಿ ನಿಂದು ಅಂತ ತಿಳಿದಿದ್ರೆ ಈ ಕಡೆಗೆ ತಲೆ ಕೂಡ ಮಲ್ಕೊಂತ ಇರ್ಲಿಲ್ಲ.
ಯಾವಾಗ ನಾನು ಚಿಕ್ಕೋನೆ ಅಂತ ಕೂಕೋ ನೋಡಿ, ಹಂಗೆ ಏನು ಮಾಡ್ತೀನಿ ಅನಿಕ. ಉಂಚು ಬರ್ಲಿ ತಕೊಂಬತ್ತು ಸರಿಯಾಗಿ ತಿರ್ತೀನಿ.
ನನ್ ಗೊತ್ತು ನಿಂದ ಈ ಕಿತಾಪತಿ ಅಂತ. ಆಹಾ, ನಮ್ಮಮ್ಮ ತಾಯಿಯೇ.
ಬೇಕಿತ್ತೇನೆ ನಿಕ್ಕಿದೆಲ್ಲ ನೀನು ಉಗಿಸ್ಕೊಳ್ಳೋದು? ಅಯ್ಯ, ನೀನು ಹತ್ತು ತಗೋ ಹೋಗು. ನೀನು ಮಾಡೋ ಕೆಲ್ಸಕ್ಕ ನಮ್ಮ ವಂಶನೇ ಬೈತಾನ ಆ ಶಿವಪ್ಪನು. ನೀನು ಮಾಡೋ ಸಣ್ಣ ಕೆಲ್ಸಕ್ಕ ನಿಮ್ಮ ಅಮ್ಮನ ಬುದ್ಧಿ ನಿನಗೆ ಬಂದಿರೋದು, ಸಣ್ಣ ಬುದ್ಧಿ. ಏನತ್ತೆ ನಮ್ಮಮ್ಮನ ಹಂಗಂತ ಇದೆಯಾ? ಇನ್ನೇನಂತಾರೆ ನಿಮ್ಮಮ್ಮನ? ಇನ್ನೇನೇ ಅಂತಾರೆ? ನಿನ್ನಿಂದ ನನ್ನ ತಮ್ಮನ್ನ ನನ್ನ ತಂಗಿಗಳನ್ನ ಬೈಯೋದು ಶಿವಪ್ಪನು, ನೀನು ಮಾಡೋ ಸಣ್ಣ ಕೆಲ್ಸದಿಂದ. ಅಯ್ಯ ಹೋಗಿ, ಇವ್ರು ಒಟ್ಟಿಗೆ ಹೋಗ. ನಾನೇನೋ ಮಾಡಕ್ ಹೋದ್ರೆ ಇವ್ನು ಚಿಕ್ಕೋನ್ ಏನೋ ಮಾಡ್ಬಿಟ್ಟ. ಅಯ್ಯ, ಶಿವನ್ ಮಾಡೋ ಅಂದ್ರೆ ಗಣೇಶನ್ ಮಾಡಿದ್ನು, ನೋಡ್ಕೊಂಬಾರ ಅಂದ್ರೆ ಸುಟ್ಕೊಂಡೇ ಬಂದ್ಬಿಟ್ನು. ಹೋಗು, ಮನೆ ಮಂದಿ ಕೈಗೆಲ್ಲ ಬೈಸ್ಕೊಂಡಿದ್ದಾಯ್ತು.
ಇಲ್ಲ ನಿಂಕ ನಿನ್ನ ಜಮಕ ಏ ಬನ್ನಿಡೋದು ಏನ ಬನ್ನಿಡೋದ ನೋಗ ಓ ಮನೆ ಓ ನೀವು ಅಮ್ಮ ಮನೆಗೆ ಹೋಗೋ ಓ ನೀನ.
ಬೀಳ್ತಾವ ನಿನ್ ಕೈ ಎಟ್ಗ್ಲಾ?
ಇಂಕ ಬೀಟ ಏ ಏತಡ ಬೀಟ ನಿಂಕ ಓ ನೀನ ಮನೆ ಬಬನ್ ನೀನ ಓ ನೀನ ಮನ ಮಯ ಅದು ಇವಳ ಓ ನೀನ.
ನೋಡ್ದ, ನನ್ನ ಹೊಟ್ಟೆ ಹುಟ್ಟಿರೋ ಮಗಳೇ ನನ್ನ ಭಯಂಗಾಗೋದ್ಲು. ಆ ಮುಂದುವರಿಯುವುದು.